ನಮಸ್ತೆ ವಿದ್ಯಾರ್ಥಿಗಳೇ ಹಾಗೂ ಮಕ್ಕಳೇ, ಹಿಂದಿನ ವಿದ್ಯಾ ವಿಡಿಯೋನಲ್ಲಿ ನಿಮಗೆ ಎಪ್ಪತ್ತು ಪ್ರಶ್ನೆಗಳಿಗೆ ಉತ್ತರವನ್ನು ನೀಡಿದೆ. ಎರಡು ವಿಡಿಯೋಗಳನ್ನು ಮಾಡಿದೆ. ಎರಡು ವಿಡಿಯೋಗಳಿಂದ ಎಪ್ಪತ್ತು ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಿದೆ. ಇವತ್ತು ಎಪ್ಪತ್ತೊಂದರಿಂದ ಪ್ರಾರಂಭ ಮಾಡ್ತಾ ಇದ್ದೀನಿ. ಮೈಸೂರು ಸಂಸ್ಥಾನವು ಕರ್ನಾಟಕವೆಂದು ಹೆಸರು ಪಡೆದ ವರ್ಷ ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಅಖಿಲ ಕರ್ನಾಟಕ ಪ್ರಥಮ ಜಾ ಜಾನಪದ ಸಮ್ಮೇಳನ ಪಡೆದ ಸ್ಥಳ ನಾಗಮಂಗಲ. ಮೈಸೂರಿನಲ್ಲಿ ಪುರಾತತ್ವ ಸಂಶೋಧನಾ ಇಲಾಖೆ ಸ್ಥಾಪಿಸಿ ಸ್ಥಾಪ ಸ್ಥಾಪಿತವಾದದ್ದು ಸಾವಿರದ ಎಂಟುನೂರ ತೊಂಬತ್ತು. ಕನ್ನಡ ಸಾಹಿತ್ಯ ಚರಿತ್ರೆಯನ್ನು ಗುರುತಿಸಿ ಗುರುತಿಸುವ ಕಾಲ ಕ್ರಿಸ್ತಪೂರ್ವ ಕ್ರಿಸ್ತಶಕ ನಾನ್ನೂರ ಐವತ್ತು. ಎರಡು ಸಾವಿರದ ಒಂದನೇ ಸಾಲಿನಲ್ಲಿ ಅತ್ತಿಮಬ್ಬೆ ಪ್ರಶಸ್ತಿ ಸಾರಾ ಅಬೂಬಕ್ಕರ್. ವೈದೇಹಿ ಜಾನಕಿಯ ಎದೆ ಜಾನಕಿ ವೈದೇಹಿ ಜಾನಕಿ ಎಸ್ ಮೂರ್ತಿಯರ ಕಾವ್ಯನಾಮ. ವೈದೇಹಿ ಅನ್ನೋದು ಜಾನಕಿ ಎಸ್ ಮೂರ್ತಿಯವರ ಕಾವ್ಯನಾಮ. ಈಗೋ ಈಗೋ ಕನ್ನಡ ಎಂಬ ಹೆಸರಿನ ಅಂಕಣ ಬರೆಯುತ್ತಿರುವ ತಿದ್ದವರು ವೆಂಕಟ ಸುಬ್ಬಯ್ಯನವರು. ಎಸ್ ಎಲ್ ಭೈರಪ್ಪ ಅವರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರಕಿಸಿಕೊಟ್ಟ ಕೃತಿ ದಾಟು. ಕನಕದಾಸ ಕನಕದಾಸರ ಪೂರ್ವ ಪೂರ್ವಾಶ್ರಮದ ಹೆಸರು ಶ್ರೀನಿವಾಸ ನಾಯಕ. ಭಾಷಾ ವಿಜ್ಞಾನದ ಮೂಲತತ್ವಗಳು ಕೃತಿಯನ್ನು ರಚಿಸಿದವರು ಡಾಕ್ಟರ್ ಎಂ ಚಿದಾನಂದ ಮೂರ್ತಿ. ಕರ್ಮಿಣಿ ಪ್ರಯೋಗದಲ್ಲಿ ಕರ್ತೃಪದವು ಪಡೆದು ಪಡೆದುಕೊಳ್ಳುವ ವಿಭಕ್ತಿ ಪ್ರತ್ಯಯ ತೃತೀಯದು ತೃತೀಯ ವಿಭಕ್ತಿ. ಕನ್ನಡ ವ್ಯಾಕರಣವನ್ನು ಸಂಸ್ಕೃತದಲ್ಲಿ ಬರೆದ ಪಂಡಿತ ಎರಡನೇ ನಾಗವರ್ಮ. ಕರ್ನಾಟಕ ಭಾಷಾ ಭೂಷಣ ಅಂತಲೂ ಹೇಳ್ತಾರೆ. ಭೂಷಣ ಪಂಡಿತ ಎಂಬುದು ಅನು ಅನ್ವರ್ಥಕ ನಾಮ ಪದಕ್ಕೆ ಉದಾಹರಣೆ ಉದಾಹರಣೆ ಪಂಡಿತ ಎಂಬುದು ಅನ್ವರ್ಥಕ ನಾಮಕ್ಕೆ ಉದಾಹರಣೆಯಾಗಿದೆ. ವಾಜಿಸು ಎಂದರೆ ಓದು ಅಂತ. ನೆಕ್ಸ್ಟು ಎಂಬತ್ತೈದನೇದು, ಕನ್ನಡಿಗ ಎಂಬುದು ತದ್ದಿತಾಂತದ ಉದಾಹರಣೆ. ತಸ್ಕರ ಎಂದರೆ ಕಳ್ಳ, ಹಳು ಎಂದರೆ ಕಾಡು, ಕೋಮಣ ಇದರ ಸಮಾನಾರ್ಥಕ ಪದಗಳು ಬಂಗೋಟಿ, ಕೌಪಿನ, ಲಂಗೋಟಿ ಮತ್ತು ಕೌಪಿನ. ಸಾರಿ, ಇದರ ಸಮಾನಾರ್ಥಕ ಪದ ಏನು? ಲಂಗೋಟಿ ಮತ್ತು ಕೌಪಿನ. ದೂರ್ವೆ ಎಂದರೆ ಗರಿಕೆ, ದ್ವಿ ದ್ವಿರದ ಎಂದರೆ ಆನೆ, ಪಲ್ವಲ ಎಂದರೆ ಕೊಳೆ.
ಸಾರಿ ಗೋಸಾಯಿ ಎಂದರೆ ಸನ್ಯಾಸಿ. ಪಾಷಾಣ ಎಂದರೆ ಕಲ್ಲು. ಸುವಿಖ್ಯಾ ಸುವಿಖ್ಯಾತಿ ವಿರುದ್ಧ ಸುವಿಖ್ಯಾ ಖ್ಯಾತಿ ವಿಖ್ಯಾತಿ ಸುವಿಖ್ಯಾತಿ ಎಂಬ ಪದ ವಿರುದ್ಧ ಪದ ಕುವಿಖ್ಯಾತಿ. ಮತ್ಸರದ ವಿರುದ್ಧ ಪದ ನಿರ್ಮಿತ ನಿರ್ಮತ್ಸರ. ವಡ್ಡರಾಧನೆ ಹೋಲಿಕೆ ಕಂಡುಬರುವ ಹರಿಷೇಣ ಹರಿಷೇಣನ ಪದ್ಯದ ಪದ್ಯಗಳೊಡನೆ ಪದ್ಯಗಳೊಡನೆ ಇದು ಹೋಲಿಕೆ ಇದೆ. ವಡ್ಡರಾಧನೆ ಹೋಲಿಕೆ ಯಾವುದಕ್ಕೆ ಇದಾಗಿದೆ ಅಂದರೆ ಹರಿಷೇಣದ ಪದ್ಯಗಳ ಗಳೊಡನೆ ಹೋಲಿಕೆಯಾಗಿದೆ. ವಿಕ್ರಮಾರ್ಜುನ ವಿಜಯ ಗ್ರಂಥ ರಚನೆ ರಚನೆಗೊಂಡಿರುವ ಕಾವ್ಯ ಸ್ವರೂಪ ಯಾವುದು ಅಂದರೆ ಚಂಪು ಕಾವ್ಯ. ಪಂಪರಾಮಾಯಣ ಬರೆದವರು ನಾಗಚಂದ್ರ. ಯೋಗ ಯೋಗಾಂತ ತ್ರಿವೇದಿ ಯಾರ ಕೃತಿ? ಇದು ಅಕ್ಕ ಮಹಾದೇವಿಯ ದೇವಿಯವರ ಕೃತಿ. ಮೂರು ಮೂರು ಅಕ್ಷರಗಳ ಅಂದರೆ ಮೂರು ಮೂರು ಅಕ್ಷರಗಳ ಸಮೂಹಕ್ಕೆ ಏನಂತೀವಿ? ಹೀಗೆನ್ನುವರು ಏನು? ಅಕ್ಷರಗಣ. ಮೂರು ಲಘುಗಳಿರುವ ಗಣ ನಗಣ. ಮೂರು ನಡ ಗುರು ನಡುವಿನ ಜಗಣ. ಈ ರೀತಿ ನೂರ ಎರಡು ಪ್ರಶ್ನೆಗಳು ಹಾಗೂ ಅದರ ಉತ್ತರಗಳು ನಿಮ್ಮ ಗಮನಕ್ಕೆ ತಂದಿದ್ದೀನಿ. ಇದನ್ನು ನೀವು ಅಭ್ಯಾಸ ಮಾಡ್ಕೊಳ್ಳಿ. ನಿಮಗೇನಾದ್ರು ಹೊಸದಾಗಿ ಇದರಲ್ಲಿ ಇದ್ದರೆ ಅದನ್ನು ನೋಟ್ ಮಾಡಿಟ್ಕೊಂಡು ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಳಿ. ಜ್ಞಾನ ಸಾಮರ್ಥ್ಯ ಬೆಳೆಸ್ಕೋಬೇಕು.